ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಎಪಿಸೋಡ್ ಹೇಗಿತ್ತು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ಯಾಕೋ ಸ್ವಲ್ಪ ಸಿಕ್ಕಾಪಟ್ಟೆ ವೀಕ್ ಅಂಡ್ ಡಲ್ ಆಗಿದ್ದ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಇವತ್ತಿನ ಎಪಿಸೋಡ್ ಸ್ವಲ್ಪ ಎಲ್ಲೋ ನನಗಂತೂ ಡಲ್ ಅಂತ ಅನ್ನಿಸ್ತು, ಗೊತ್ತಿಲ್ಲ ಅದು ಏನಕ್ಕೆ ಅಂತ. ಸೊ ಮೇ ಬಿ ಗಿಲ್ಲಿ ಸ್ವಲ್ಪ ಅಷ್ಟು ಲಾಸ್ಟ್ ಫಸ್ಟ್ ಒಂದು two episodes Monday and Tuesday ಎಪಿಸೋಡಲ್ಲಿ ಏನು ಆ ರೋಷಾವೇಶ ಇತ್ತು, ಸೊ ಆ ಒಂದು ಅದು ಕಾಣಿಸ್ಲಿಲ್ಲ. ಸೊ ಸಿಕ್ಕಾಪಟ್ಟೆ ಸುಸ್ತಾಗಿದ್ದಾನೆ ಅನ್ನೋ ರೀತಿಯಲ್ಲಿ ಅನಿಸ್ತಾ ಇತ್ತು. ಯಾಕಂದರೆ ನಿನ್ನೆ ಒಂದು ಎಪಿಸೋಡಲ್ಲಿ ಸ್ವಲ್ಪ ಅವನು ಆಲ್ರೆಡಿ ಅಂದರೆ ಬಾಗಿದ್ದ, ತಲೆ ಬಾಗಿದ್ದ. ಯಾಕಂದರೆ ಕಂಟೆಸ್ಟೆಂಟ್ಗಳಿಗೆ ಪಾಯಿಂಟ್ಸ್ಗಳು ಸಿಗ್ತಾ ಇಲ್ಲ. ಸೊ ಅಷ್ಟೊಂದು ಕಷ್ಟಪಟ್ಟರು ಕೂಡ ಪಾಯಿಂಟ್ ಸಿಗ್ತಾ ಇಲ್ಲ. ಸೊ ಗೆಸ್ಟ್ಗಳು ಬೇರೆ ಅಂತ ಗೆಸ್ಟ್ ಅಂತ ಅನ್ಸ್ಕೊಂಡಿರೋರು ಕೆಲವರೆಲ್ಲ ಜಾಸ್ತಿ ರೇಗಾಡ್ತಾ ಇದ್ರು. ಆ್ಯಂಡ್ ಅವನಿಗೆ ಶಿಕ್ಷೆ ಕೊಡೋದಲ್ಲದೆ ಇಡೀ ತಂಡಕ್ಕೆ ಶಿಕ್ಷೆ ಕೊಡ್ತಾ ಇದ್ರಲ್ಲ. ಸೊ ಅದಕ್ಕೋಸ್ಕರ ಏನಾಯ್ತು ಅಂತಂದರೆ ಸ್ವಲ್ಪ ಅವನ ತಲೆ ಬಾಗ್ದ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಕೆಲವೊಂದು ಕೀಟ್ಲೆ ಮಾಡಿದ್ರು ಕೂಡ ಸೊ ಅದು ಯಾವುದು ಕೂಡ ಅದು ತುಂಬ ಹೆಚ್ಚಿಗೆ ಮಾಡಲಿಲ್ಲ. ಜೊತೆಗೆ ಕೆಲವೊಂದಕ್ಕೆಲ್ಲ ತಲೆ ಬಾಗ್ದ ಅಂತಲೇ ಹೇಳ್ಬೋದು. ಸೊ ಬಟ್ ಆದರೂ ಕೂಡ ಅಪೋಸಿಟ್ ತಂಡದಿಂದ ಕೆಲವೊಂದೆಲ್ಲ ಘಟನೆಗಳು ಮಾಡಿದ್ದಾರೆ ಕೂಡ, ಅದ್ರ ಬಗ್ಗೆ ಮಾತಾಡ್ತೀನಿ. ಸೊ ಇವತ್ತು ಜಾಸ್ತಿ ಸ್ಟಾರ್ಟಿಂಗಲ್ಲೇ ಕೊರೆಯಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಮಾತಾಡ್ತೀನಿ. ಓಕೆ, ಸೊ ಇವತ್ತಿನ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು ನೀವು ಆಲ್ರೆಡಿ ನೋಡಿದ್ರ. ಸೊ ನಿನ್ನೆ ಒಂದು ಎಪಿಸೋಡಲ್ಲಿ ಅಶ್ವಿನಿ ಅವರೇನು ಪಟ್ಟು ಹಿಡ್ಕೊಂಡು ಕೂತ್ಕೊಂಡಿದ್ರು. ನಾನು ಆ ಕ್ಷಮೆ ಅಂತೂ ಕೇಳ್ತೀನಿ, ಬಟ್ ಆದರೆ ಆ ಬುದ್ಧಿ ಇಲ್ಲ ಅನ್ನೋವಂಥದ್ದು ಇದೆಯಲ್ಲ, ಸೊ ಅದು ಕೇಳಲ್ಲ ಅನ್ನೋ ರೀತಿಯಲ್ಲಿ ಅವರು ಪಟ್ಟು ಹಿಡ್ಕೊಂಡು ಕೂತ್ಕೊಂಡಿದ್ರು. ಬಟ್ ಎಲ್ಲರೂ ಕೂಡ ಒಂದು ಲೆವೆಲ್ಗೆ ಕನ್ವಿನ್ಸ್ ಮಾಡಿದ್ದಾದಮೇಲೆ ಸೊ ಕಾವ್ಯ ಮಾಡಿರುವಂಥ ಒಂದು ತಪ್ಪಿಗೆ ಅಲ್ಲಿ ಕ್ಷಮೆ ಕೇಳಲಿಕ್ಕೆ ರೆಡಿ ಆಗ್ತಾರೆ ಯಾರು ನಮ್ಮ ಅಶ್ವಿನಿ ಅವರು. ಅದೇ ರೀತಿಯಲ್ಲಿ ಆ ಒಂದು ಯಾವ ಶಿಲೆ ಇದೆಯಲ್ಲ ಅದ್ರ ಹೆಸರು ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ಅಲ್ಲಿ ಕಾವ್ಯ ಮಾಡಿರೋವಂಥ ಒಂದು ಮಿಸ್ಟೇಕ್ಸ್ಗೆ ಸೊ ಇವರು ಯಾರು ನಮ್ಮ ಅಶ್ವಿನಿ ಹೋಗ್ಬಿಟ್ಟು ಕ್ಷಮೆ ಕೇಳ್ತಾರೆ. ಓಕೆ, ಸೊ ಅಲ್ಲಿ ಕ್ಷಮೆ ಕೇಳಿದ್ದಾದ್ಮೇಲೆ ರಜತ್ ಯಾರು ನಮ್ಮ ಗೆಸ್ಟ್ಗಳಿದ್ರಲ್ಲ, ಸೊ ಅವ್ರ ರಿಯಾಕ್ಷನ್ ನೋಡಿ ಯಾರ್ಯಾರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ವಾ, ಅರ್ಥ ಆಗಿರುತ್ತೆ ಯಾವ ರೀತಿಯ ಕಿತ್ತೋಗಿರೋ ಗೆಸ್ಟ್ಗಳು ಅಂತ ಹೇಳ್ಬಿಟ್ಟು. ಕ್ಷಮೆ ಕೇಳಿದ್ರು ತಾನೆ ಅಮಿಕ್ಕೊಂಡು ಮುಚ್ಕೊಂಡಿರ್ಬೇಕು. ಅದನ್ನು ಸೆಲೆಬ್ರೇಟ್ ಮಾಡುವಂಥದ್ದು ಏನಿದೆ ಅಂದರೆ ಅವ್ರನ್ನ ಬಗ್ಗಿಸಿದ್ವಿ ನಾವು ಅಂತನಾ, ಅರ್ಥನೇ ಆಗಲಿಲ್ಲ ಗುರು ನನಗೆ. ಸೊ ಇದಾದ್ಮೇಲೆ ಅಲ್ಲಿ ನಿಮ್ಗೆ ಗೊತ್ತಿದೆ, ಸೊ ಅಲ್ಲಿ ಶಿಲೆ ಹೆಸರು ಏನಿದೆ ಅಂತ ಆಮೇಲೆ ಅವ್ರು ಹೇಳ್ತಾರೆ, ಯಾರು ಚೈತ್ರ ಅವ್ರು ಹೇಳ್ತಾರೆ. ಅದೇನು ಅಂತಂದರೆ ದರ್ಪಣ ಸುಂದರಿ ಅಂತೆ, ಏನೋ ಗೊತ್ತಿಲ್ಲ, ಅದು ನನಗೆ ಅಷ್ಟೇ ಐಡಿಯಾ ಇಲ್ಲ. ಸೊ ಎಲ್ಲೋ ಮೇ ಬಿ ಅದು ಯಾವುದೋ ಒಂದು ಇದರಲ್ಲಿ ಇರಬೇಕೇನೋ, ಅದು ಎಲ್ಲೋ ಪ್ಲೇಸಲ್ಲಿ ಇದೆ, ಎಲ್ಲೋ ನೋಡ್ದಂಗೆ ಇತ್ತು. ಸೊ ದರ್ಪಣ ಸುಂದರಿ ಅಂತ ಅದೊಂದು ಶಿಲೆ ಹೆಸರು. ಸೊ ಅವರಿಂದ ಅದೊಂದು ತಿಳ್ಕೊಂಡಂಗಾಯ್ತು. ಓಕೆ, ಸೊ ಇದಾದ್ಮೇಲೆ ಗಿಲ್ಲಿ ಬೇಜಾರಾಗಿದೆ ಸಿಕ್ಕಾಪಟ್ಟೆ. ಸೊ ಅಂದರೆ ಗೆಸ್ಟ್ಗಳು ಏನು ಟಾರ್ಚರ್ ಕೊಡ್ತಾಯಿದ್ರು, ಸೊ ಆ ಒಂದು ಕಾರಣಕ್ಕೆ ಏನೂ ಮಾಡೋಕ್ಕಾಗ್ದೇನೆ ಸಿಕ್ಕಾಪಟ್ಟೆ ಸುಸ್ತಾಗಿದ್ದ. ಸೊ ಅಲ್ಲಿ ಕಾಣಿಸ್ತಾ ಇತ್ತು, ನಮ್ಮ ಮಧ್ಯಾಹ್ನ ಪ್ರೋಮೋದಲ್ಲಿ ಏನು ರಿವ್ಯೂ ಮಾಡಿದ್ದೀನಲ್ಲ, ಸೊ ಅದೆಲ್ಲ ಅಲ್ಲಿ ನಿಜ ಆಯಿತು ಅಂತ ಹೇಳ್ಬೋದು. ಅಶ್ವಿನಿ ಅವರು ಸಮಾಧಾನ ಮಾಡಿದ್ರು, ಆ್ಯಂಡ್ ಅಗೇನ್ ಅಭಿ ಅವರು ಕೂಡ ಸಮಾಧಾನ ಮಾಡಿದ್ರು. ಇದಾದ್ಮೇಲೆ ಅಲ್ಲಿ ಅಗೇನ್ ಬಿಗ್ ಬಾಸ್ ಇನ್ನೊಂದು ಅನೌನ್ಸ್ ಮಾಡ್ತಾರೆ. ಅದೇನು ಅಂತಂದ್ರೆ ಸ್ಪಾ ನಲ್ಲಿ ಸೇವೆ ಅನ್ನೋ ರೀತಿಯಲ್ಲಿ, ಅಂದರೆ ಬಿಗ್ ಬಾಸ್ ಈ ಒಂದು ಪ್ಯಾಲೇಸ್ ಏನಿದೆ, ಸೊ ಇದರಲ್ಲಿ ಇನ್ನೊಂದು ಎಕ್ಸ್ಟೆಂಡ್ ಮಾಡ್ತಿರುವಂಥದ್ದು ಬಿಗ್ ಬಾಸ್ ಸ್ಪಾ ಅಂತ ಬೇರೆ ಮಾಡ್ತಾರೆ. ಸೊ ಅದರಲ್ಲಿ ಈ ಯಾರು ಗೆಸ್ಟ್ಗಳು ಬಂದರೆ ಸೊ ಅವರಿಗೆ ಸ್ಪಾ ರೀತಿಯಲ್ಲಿ ಸೊ ಮಸಾಜ್ ಮಾಡುವಂಥದ್ದು, ಸೊ ಅದು ಗೊತ್ತಲ್ಲ ಏನೇನಿರುತ್ತೆ ಅಂತ, ಸೊ ಅದು ಮಾಡಬೇಕು. ಆ್ಯಂಡ್ ಇಲ್ಲಿ ಮುಖ್ಯವಾಗಿ ಸೊ ಮಹಿಳಾ ಒಂದು ಸ್ಟಾಫ್ ಇದ್ದಾರೆ, ಅವ್ರು ಹೋಗಿ ಕನ್ವಿನ್ಸ್ ಮಾಡ್ಬೇಕಂತೆ ಚೈತ್ರ ಆ್ಯಂಡ್ ಮೋಕ್ಷಿತಾಗೆ. ಸೊ ನಾವು ಯಾವ ರೀತಿಯಲ್ಲಿ ಸರ್ವಿಸ್ ಕೊಡ್ತೀವಿ, ಸೊ ಅದರ ಆಧಾರದ ಮೇಲೆ ಅವ್ರು ಮಾಡಿಸ್ಕೊಳ್ಳೋದಂತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಮೋಕ್ಷಿತಾ ಅವರು ಅಶ್ವಿನಿ ಅವ್ರನ್ನ ಚೂಸ್ ಮಾಡ್ತಾರೆ ಆ್ಯಂಡ್ ಚೈತ್ರ ಅವರು ಜಾನ್ವಿ ಅವ್ರನ್ನ ಚೂಸ್ ಮಾಡ್ತಾರೆ. ಆ್ಯಂಡ್ ಒಬ್ಬೊಬ್ಬರೇ ಅಲ್ಲೆಲ್ಲ ಸ್ಪಾ ಎಲ್ಲ ಮಸಾಜ್ ಗಿಸಾಜ್ ಎಲ್ಲ ಮಾಡಿಸ್ಕೊಂತಾ ಇದ್ರು. ಇದ್ರ ಮಧ್ಯೆ ಅಲ್ಲಿ ಚೈತ್ರಾಗೆ ಒಂದು ಆಸೆ ಆಗುತ್ತೆ. ಅದೇನು ಅಂತಂದ್ರೆ ಕಂಬಳವನ್ನ ನೋಡೋವಂಥ ಆಸೆ ಶುರು ಆಗುತ್ತೆ ಅವಳಿಗೆ. ಅಲ್ಲಿ ಈ ಮನೆಯಲ್ಲಿರುವಂಥ ಎರಡು ಕೋಣೆಗಳನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳ್ಬಿಟ್ಟು ಸೊ ಅಲ್ಲಿ ಗಿಲ್ಲಿ ಆ್ಯಂಡ್ ಧ್ರುವಂತನ ಕರ್ಕೊಂಡ್ಬರ್ತಾರೆ. ಅದರಲ್ಲೂ ಮುಖ್ಯವಾಗಿ ರಕ್ಷಿತಾನ ರಕ್ಷಿತಾ ಅವರು ಸೊ ಆ ಕಂಬಳದಲ್ಲಿ ಆ ಕೋಣಗಳನ್ನು ಓಡಿಸೋವಂಥವಳು. ಓಕೆ, ಕೋಣ ಅನ್ನುವಂಥದ್ದು ಇದೆಲ್ಲ ಸರಿನಾ? ಯಾವನಾದ್ರೂ ಗೆಸ್ಟ್ ಇದು ಮಾಡ್ತಿರ್ಬೇಕಾ? ಗಿಲ್ಲಿ ಅಪೋಸ್ ಮಾಡಿಲ್ಲ ಅಂತ ಇದು ಯಾವುದು ಕೂಡ ಹೈಲೈಟ್ ಆಗಿಲ್ಲ. ಇನ್ ಕೇಸ್ ಗಿಲ್ಲಿ ಇದಕ್ಕೆ ಏನಾದರೂ ಅಪೋಸ್ ಮಾಡಿದಿದ್ರೆ ಇದೇ ಒಂದು ಎಪಿಸೋಡ್ ತುಂಬ ಹೈಲೈಟೆಡ್ ಆಗಿರುವಂಥದ್ದು. ಸೊ ಏನಕ್ಕೆ ಹೈಲೈಟ್ ಆಗಿಲ್ಲ ಅಂತಂದ್ರೆ ಗಿಲ್ಲಿ ಅದನ್ನ ಅಪೋಸ್ ಮಾಡಲಿಲ್ಲ, ಅವ್ನು ತಪ್ಪಿದ್ರು ಕೂಡ ಅಪೋಸ್ ಮಾಡಲಿಲ್ಲ. ಯಾವನಾದ್ರೂ ಹೋಟೆಲ್ಗೆ ಬಂದು ಅಥವಾ ರೆಸ್ಟೋರೆಂಟ್ಗೆ ಬಂದು ಅಥವಾ ಪ್ಯಾಲೇಸ್ಗೆ ಬಂದು ಸೊ ಯಾವ್ಯಾವ್ದು ಇಬ್ಬರು ಸ್ಟಾಫ್ಗಳನ್ನ ಕರ್ಕೊಂಡ್ಬಂದು ಸೊ ಅಲ್ಲಿ ಕೋಣಗಳಂತ ಹೇಳ್ಬೋದಾ? ಇದು ಯಾವ ನ್ಯಾಯ ಆಗ್ರಿ. ಆ್ಯಂಡ್ ಇದಾದ್ಮೇಲೆ ಇಲ್ಲಿ ಅಭಿ ಆ್ಯಂಡ್ ಸ್ಪಂದನ ಅವರು ಒಂದು ಸ್ಕಿಟ್ ರೀತಿಯ ಒಂದು ಆ್ಯಕ್ಟಿಂಗ್ ಮಾಡ್ತಾರೆ. ಓಕೆ, ತುಂಬ ಚೆನ್ನಾಗಿತ್ತು, ಎಮೋಷ್ನಲ್ ಆಗಿ ಸ್ಪಂದನ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು, ಅಭಿ ಕೂಡ ಓಕೆ ಅಂತಲೇ ಹೇಳ್ಬೋದು. ಓಕೆ, ಸೊ ಇದಾದ್ಮೇಲೆ ಅಶ್ವಿನಿ ಅವರು ಒಂದು ಕನ್ನಡದ ಬಗ್ಗೆ ಒಂದು ಹಾಡು ಕೂಡ ಹಾಡ್ತಾರೆ. ಓಕೆ, ತುಂಬ ಚೆನ್ನಾಗಿ ಹಾಡಿದ್ರು. ಜೊತೆಗೆ ಅಲ್ಲಿ ಕ್ಯಾಟ್ ವ್ಯಾಕ್ ಕೂಡ ಮಾಡ್ತಾರೆ ನಮ್ಮ ಹುಡುಗಿಯರು. ಸೊ ರಾಶಿಕಾ, ಜಾನ್ವಿ, ಅಶ್ವಿನಿ, ಕಾವ್ಯ ಆ್ಯಂಡ್ ಸ್ಪಂದನ ಎಲ್ಲರೂ ಕೂಡ ಒಂದು ಕ್ಯಾಟ್ ವಾಕ್ ಕೂಡ ಮಾಡಿದ್ರು. ಸೊ ಇದಾದ್ಮೇಲೆ ನಮ್ಮ ಗಿಲ್ಲಿ ಸಖತ್ತಾಗಿ ಹೇಳ್ದ ಅವರು ಮುಂಗಾರು ಮಳೆ ಡೈಲಾಗು, ಕ್ಯಾಪ್ಟನ್ಸಿ ಬಗ್ಗೆ ಆದ್ರೂ ಆಗಿರ್ಬೋದು ಅಥವಾ ಗೆಸ್ಟ್ಗಳ ಬಗ್ಗೆ ಆದ್ರೂ ಆಗಿರ್ಬೋದು, ಸಖತ್ತಾಗಿ ಹೇಳ್ದ ಮುಂಗಾರು ಮಳೆದು ಒಂದು ಪ್ರೂಫ್ ಡೈಲಾಗ್ ಅದು. ಇದ್ರ ಜೊತೆಗೆ ಕೆ ಜಿ ಎಫ್ ಒಂದು ಹೇಳ್ದ, ಹೆಂಗಿತ್ತು ಗೋರ, ಸಖತ್ತಾಗಿ ಹೇಳ್ದ ಅವರು. ಕೆ ಜಿ ಎಫ್ದು ಸ್ಪೂಫ್ ಡೈಲಾಗು ತುಂಬ ಅದ್ಭುತವಾದ, ಎರಡು ಡೈಲಾಗ್ ಕೂಡ ಅಷ್ಟೇನೆ ಸಖತ್ತಾಗಿ ಹೇಳ್ದ ಸ್ಪಾಂಟಿನಿಯಸ್ ಆಗಿ. ಓಕೆ, ಯಾವುದೇ ಡೈಲಾಗ್ ಇಲ್ಲ ಏನಿಲ್ಲ, ಅಲ್ಲೇ ಸ್ಪಾಂಟಿನಿಯಸ್ ಆಗಿ ಹೇಳಿರುವಂಥದ್ದು. ಲೆಂತಿ ಡೈಲಾಗ್ಗಳು ಈ ಥರ ಹೇಳಬೇಕು ಅಂತಂದರೆ ಅದು ಗಿಲ್ಲಿಯಿಂದ ಮಾತ್ರ ಸಾಧ್ಯ. ಯಾವನ ಕಿತ್ತೋಗಿರೋ ನನ್ನ ಮಕ್ಕಳೆಲ್ಲ ಹೇಳ್ತಾ ಇದ್ರು ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿಗೆ ಕಾಮಿಡಿ ಎಲ್ಲ ಬರಲ್ಲ, ಅವನು ಕಾಮಿಡಿಯನ್ನೇ ಅಲ್ಲ, ಅವನು ಸುಮ್ಮನೆ ಯಾರಿಗೋ ಒಬ್ರಿಗೆ ಇರಿಟೇಟ್ ಮಾಡಿಬಿಟ್ಟು ಸೊ ಆಡ್ಕೊಳ್ಳುವಂಥದ್ದು, ರೋಸ್ಟ್ ಮಾಡುವಂಥದ್ದು ಕಾಮಿಡಿ ಅಂತಾನೆ ಯಾವನಾದ್ರು ಅಂತ ಹೇಳ್ತಾ ಇದ್ದ. ಬಟ್ ಇವತ್ತು ಏನು ಮಾಡ್ದ ಗೊತ್ತಾ, ಅವನು ಎಲ್ಲರ ಮುಖದಲ್ಲಿ ನಗು ತರಿಸ್ದ. <laughs> ಅವನಿಗೆ ಕೋಪ ಬರ್ಸೋದು ಗೊತ್ತು, ಇರಿಟೇಟ್ ಮಾಡೋದು ಗೊತ್ತು, ಕಾಮಿಡಿ ಮಾಡೋದು ಗೊತ್ತು, ಎಲ್ಲನೂ ಗೊತ್ತು. ಓಕೆ, ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಯಾವುದೋ ಒಂದು ಎರಡು ಎಪಿಸೋಡ್ ನೋಡಿಬಿಟ್ಟು ಸುಮ್ಮನೆ ಜಡ್ಜ್ ಮಾಡೋದು ಅಂತಲ್ಲ. ಓಕೆ, ಅರ್ಥ ಮಾಡ್ಕೊಂಡಿದ್ರೆ ಅನ್ಕೊತೀನಿ. ಓಕೆ, ಇದಾದ್ಮೇಲೆ ಅಲ್ಲಿ ರಘು ಆ್ಯಂಡ್ ರಕ್ಷಿತಾ ತಂದೆ ಮಗಳದ್ದು ಒಂದು ಸ್ಕಿಟ್ ಮಾಡ್ತಾರೆ, ಅದು ಸಕ್ಕತ್ತಾಗಿತ್ತು ಗುರು. ಇಬ್ರದ್ದು ಕೂಡ ನ್ಯಾಚುರಲ್ ಆಗಂತ ಅನ್ನಿಸ್ತು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ರಕ್ಷಿತಾ ಅವರು ಸ್ವಲ್ಪ ನಗ್ತಾ ಇದ್ರು, ಬಟ್ ಅದಾದ್ಮೇಲೆ ಒಂದು ಪಿಕಪ್ ತೊಗೊಂಡಾದ್ಮೇಲೆ ಇಬ್ಬರು ಕೂಡ, ಅದರಲ್ಲೂ ಮುಖ್ಯವಾಗಿ ಇಬ್ಬರು, ಒಬ್ಬರಂತ ಹೇಳಲಿಕ್ಕಾಗಲ್ಲ, ಮುಖ್ಯ ಅಂತ ಹೇಳಲಿಕ್ಕಾಗಲ್ಲ, ರಘುದ್ರ ಆಗಿರ್ಬೋದು ರಕ್ಷಿತಾ ಇಬ್ಬರು ಸಖತ್ತಾಗಿ ಮಾಡಿದ್ರು, ತುಂಬ ಇಷ್ಟ ಆಯ್ತು ನನಗೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ನಮ್ಮ ಅಶ್ವಿನಿ, ಜಾನ್ವಿ ಆ್ಯಂಡ್ ಸ್ಪಂದನ ಸಖತ್ತಾಗಿ ಮಾಡಿದ್ರು ಅಪ್ಪ. ಅದು ಹಳ್ಳಿ ರೋಸ್ಟ್ ಅನ್ನೋ ರೀತಿಯಲ್ಲಿ ಹಳ್ಳಿ ಕಡೆ ಹೆಂಗೆ ಒಂದು ಮೂರು ಜನ ಹೆಣ್ಮಕ್ಳು ಎಲ್ಲ ಕುತ್ಕೊಂಡು ಹಿಂಗೆ ಮಾತಾಡ್ತಾರಲ್ಲ, ಸೊ ಅದು ಸಖತ್ತಾಗಿ ಮಾಡಿದ್ರು. ಅಲ್ಲಿ ತ್ರಿವಿಕ್ರಮ್ಗಾದ್ರೂ ಆಗಿರ್ಬೋದು, ರಜತ್ಗಾದ್ರೂ ಆಗಿರ್ಬೋದು, ಮಂಜಂಗಾದ್ರೂ ಆಗಿರ್ಬೋದು, ಅದರಲ್ಲೂ ಮುಖ್ಯವಾಗಿ ಜಾನ್ವಿ ಇದ್ದಾರೆ ನೋಡಿ, ಏನು ಮಾತಾಡ್ತಾರೋ ಯಾವ ಮಾರಾಯ, ಸಖತ್ತಾಗಿ ಮಾತಾಡಿದ್ರು ಮಾತಾ. ಜಾನ್ವಿನೇ ಅದ್ಭುತವಾಗಿ ಮಾತಾಡಿರೋಂಥದ್ದಲ್ಲಿ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಗೆಸ್ಟ್ ಅವರು ಇವರ ಒಂದು ಸೇವೆಯ ಒಂದು ಆಧಾರದ ಮೇಲೆ ಸೊ ಯಾವ ರೀತಿಯ ಸರ್ವಿಸ್ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಸೊ ಅಲ್ಲಿ ಗೆಸ್ಟ್ಗಳು ಒಂದು ಟಿಪ್ಸ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಆ್ಯಂಡ್ ಇದಾದ್ಮೇಲೆ ಅಭಿಷೇಕ್ ಅವರು ಸೊ ಅಲ್ಲಿ ಸ್ಟಾಫ್ಗೆ ಯಾರ್ಯಾರಿಗೆ ಏನೇನು ಕೊಡಬೇಕು ಅನ್ನೋದು ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಕೆಲವೊಂದನ್ನ ಮಾತ್ರ ಹೇಳ್ ಹೇಳ್ತಾ ಹೋಗ್ತೀನಿ. ಸೊ ಜಾನ್ವಿ ಅವರಿಗೆ ನೂರೈವತ್ತು, ರಘು ನೂರೈವತ್ತು, ಸೂರಜ್ ನೂರೈವತ್ತು, ಧನು ನೂರೈವತ್ತು, ಆಲ್ಮೋಸ್ಟ್ ಈ ಕಿಚನ್ ಡಿಪಾರ್ಟ್ಮೆಂಟ್ಗೆ ಎಲ್ಲರಿಗೂ ಕೂಡ ನೂರೈವತ್ತು ಕೊಟ್ಟಂಥದ್ದು. ಆ್ಯಂಡ್ ಧ್ರುವಂತಿಗೆ ಒಂದು ನೂರೇನೋ ಕೊಡ್ತಾರೆ. ಆ್ಯಂಡ್ ಮಾಳು ಟ್ವೆಂಟಿ, ಸೊ ರಕ್ಷಿತಾ ಟ್ವೆಂಟಿ ಕೊಡ್ತಾರೆ. ಇದರಲ್ಲೂ ಮುಖ್ಯವಾಗಿ ಗಿಲ್ಲಿ ಆ್ಯಂಡ್ ಅಶ್ವಿನಿಗೆ ಸೊ ಅಲ್ಲಿ ಐವತ್ತು ಐವತ್ತು ಕೊಡ್ತಾರೆ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಕಾವ್ಯ ಆ್ಯಂಡ್ ಅಭಿ ಅವರು ಡಿಸ್ಕಷನ್ ಮಾಡ್ತಾರೆ. Because ಕಾವ್ಯಗೆ ನಿನ್ನೆ ಒಂದು ಇದರಲ್ಲಿ ಪಾಯಿಂಟ್ಸ್ ಕೊಟ್ಟಿಲ್ವಂತೆ. ಸೊ ಇವತ್ತೆಲ್ಲರೂ ಕೂಡ ಸಮಾನವಾಗಿ ಕೊಟ್ಟಿರಲ್ಲ, ಸ್ಪಂದನಾದ್ರಾಗಿರ್ಬೋದು, ರಾಶಿಕಾದ್ರಾಗಿರ್ಬೋದು ಆ್ಯಂಡ್ ಕಾವ್ಯ ಎಲ್ಲರೂ ಕೂಡ ಮೂರು ಜನ ಒಂದೇ ಟೀಮಲ್ಲಿ ಇರೋದ್ರಿಂದ ಸೊ ಮೂರು ಜನಕ್ಕೂ ಸಮವಾಗಿ ಕೊಟ್ಟರು. ಬಟ್ ನಿನ್ನೆ ಏನು ಕೊಡಲಿಲ್ಲ ಅಂತ ಇಲ್ಲಿ ಕಾವ್ಯ ಅವ್ರದ್ದು ಪ್ರಶ್ನೆ ಆಗಿತ್ತು. ಅವ್ರದ್ದೇ ಆದಂಥ ಅಭಿ ರೀಸನ್ ಹೇಳ್ತಾ ಇದ್ದ. ಸೊ ಇದರಲ್ಲಿ ನಾವು ಫೇವರಿಸಮು ಅದು ಇದು ಅಂತ ಹೇಳಲಿಕ್ಕಾಗಲ್ಲ, because ಈ ಎಪಿಸೋಡಲ್ಲಿ ತೋರಿಸುವಂಥದ್ದನ್ನೇ ಒಂದು ಒಂದು ಕಾಲು ಗಂಟೆ ತೋರಿಸ್ತಾರೆ. ಅದು ಇಲ್ಲದೇ ಇರೋ ಟೈಮಲ್ಲಿ ಏನೇನು ಯಾರ್ಯಾರು ಕೆಲಸ ಮಾಡಿದ್ದಾರೆ ಅಂತ ನಾವು ಹೇಳಲಿಕ್ಕೆ ಆಗಲ್ಲ. ಓಕೆ, ಆ್ಯಂಡ್ ಇದಾದಮೇಲೆ ಇಲ್ಲಿ ರಾಶಿಕಾ, ಕಾವ್ಯ ಆ್ಯಂಡ್ ಸ್ಪಂದನ ಅವರು ಡಿಸ್ಕಷನ್ ಮಾಡ್ತಾಯಿದ್ರು. ಅಂದರೆ ಕಿಚನ್ ಟೀಮ್ಗೆ ಜಾಸ್ತಿ ಕೊಡ್ತಾ ಇದ್ದಾರೆ, ಅದು ನಮ್ಮ ತಪ್ಪ, ಅವರು ಕಿಚನಲ್ಲಿ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಎಲ್ಲಾನು ಅವ್ರಿಗೆ ಜಾಸ್ತಿ ಕೊಟ್ಬಿಟ್ರೆ ಹೆಂಗೆ ಅನ್ನೋ ರೀತಿ ಡಿಸ್ಕಷನ್ ಮಾಡ್ತಾಯಿದ್ರು. ನನ್ನ ಪ್ರಕಾರ ಏನಂತಂದರೆ ಇವಾಗ ಕಿಚನ್ ಡಿಪಾರ್ಟ್ಮೆಂಟು ಅಂತಂದರೆ ಸ್ವಲ್ಪ ಅವರು ಕೆಲಸ ಜಾಸ್ತಿ ಮಾಡಿರೋದ್ರಿಂದ ಸೊ ಆಬ್ವಿಯಸ್ ಆಗಿ ಅವರಿಗೆ ಹೋಗೇ ಹೋಗುತ್ತೆ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಮಂಜು ಅವರ ಕಂಕಣ ಭಾಗ್ಯದ ಒಂದು ವಿ ಟಿ ಪ್ಲೇ ಮಾಡ್ತಾರೆ, ಜೊತೆಗೆ ಫೋಟೋ ಎಲ್ಲ ಸೆಟಪ್ ಮಾಡಿರ್ತಾರೆ. ಆ್ಯಂಡ್ ಮಂಜು ಅವರ ಒಂದು ಲವ್ ಸ್ಟೋರಿ ಹೆಂಗೆ ಶುರು ಆಯಿತು, ಸೊ ಎಲ್ಲಿಗೆ ಬಂದು ನಿಂತಿದೆ, ಸೊ ಅದ್ರ ಬಗ್ಗೆ ಎಲ್ಲ ಕೆಲವೊಂದು ಹಂಚ್ಕೊಬೇಕು ಅಂತ ಸೆಟಪ್ ಮಾಡಿದ್ರು. ಸೊ ಅದ್ರ ಬಗ್ಗೆ ಅಲ್ಲೆಲ್ಲ ಅಲ್ಲಿ ಅಣ್ಣ ಸ್ವಲ್ಪ ಹಂಚ್ಕೊಂಡ, ಇದೆಲ್ಲ ಮರೆಯೋಕ್ಕಾಗದೇ ಇರೋವಂಥ ಒಂದು ಘಟನೆ ಅನ್ನೋ ರೀತಿಯಲ್ಲಿ ಹೇಳ್ದ. ನನಗಂತೂ ಚೂರು ಇಷ್ಟ ಆಗಲಿಲ್ಲ ಬಿಗ್ ಬಾಸ್ಗೆ ಬಂದ್ಬಿಟ್ಟು ಒಂದು ಪರ್ಸ್ನಲ್ ಆಗಿರುವಂಥ ಒಂದು ಇದನ್ನ ತಂದು ಬಂದು ಸೆಲೆಬ್ರೇಟ್ ಮಾಡಲಿಕ್ಕೆ ಅವ್ನು ತಪ್ಪ ಬಿಗ್ ಬಾಸ್ ತಪ್ಪ ಕರೆಸ್ದವ್ರದ್ದು ಅಂತ ನನಗೆ ಅರ್ಥ ಆಗಲಿಲ್ಲ. ಆ್ಯಂಡ್ ನನಗೆ ನಿಜ ಇಷ್ಟ ಆಗಲಿಲ್ಲ ಅವರು, ನಿಮ್ಗೆ ಇಷ್ಟ ಆಗಿರ್ಬೋದು, ಬಟ್ ನನಗೆ ದೇವರನಿಗೂ ಇಷ್ಟ ಆಗಲಿಲ್ಲ. ಓಕೆ, ಸೊ ಇದಾದಮೇಲೆ ಅಲ್ಲಿ ಎಲ್ಲ ಚೆನ್ನಾಗಿ ಆಯ್ತಲ್ಲ. ಇಲ್ಲಿ ಮಂಜು ಇಷ್ಟೆಲ್ಲ ಮಾಡಿದ್ರೆ, ಇಲ್ಲಿ ಬ್ಯಾಚುಲರ್ ಪಾರ್ಟಿ ಅದು ಇದೆಲ್ಲ ಸೆಲೆಬ್ರೇಟ್ ಮಾಡಿದ್ರು. ಅದಾದಮೇಲೆ ಮಂಜು ಹೇಳ್ತಾನೆ ಬಂದ್ಬಿಟ್ಟು ಇಲ್ಲಿ ಈ ಊಟ ಎಲ್ಲ ಆಗಿದ್ದಾದ್ಮೇಲೆ ನಮ್ಮದು, ಸೊ ನನ್ನ ಎದುರುಗಡೆನೆ ಸೊ ಗಿಲ್ಲಿ ಕೈಯಿಂದನೇ ಎಲ್ಲ ಸ್ಟಾಫ್ಗಳು ಕೂಡ ಊಟ ಬಡಿಸ್ಕೊಂಡು ಸೊ ಊಟ ಮಾಡಬೇಕು. ಆ್ಯಂಡ್ ಸ್ಟಾಫ್ ಎಲ್ಲ ಊಟ ಆದಮೇಲೆ ಗಿಲ್ಲಿ ಊಟ ಮಾಡಬೇಕು, ಅಲ್ಲಿವರೆಗೂ ಊಟ ಮಾಡಬಾರ್ದು ಅಂತ ಒಂದು ರೂಲ್ ಮಾಡ್ತಾನೆ. ಇದು ಏನಂತಾರೆ ಇದಕ್ಕೆ? ಇದು ಸರಿ ನಾಗ ಮಾಡುವಂಥದ್ದು? ಇವನು ಯಾರು ಗುರು? ಫಸ್ಟ್ ಆಫ್ ಆಲ್ ಸ್ಟಾಫ್ ಅವರ ವಿಚಾರದಲ್ಲಿ ತಲೆ ಹಾಕ್ಲಿಕ್ಕೆ ಇವನು ಯಾರು? ಅಲ್ಲಿ ಕೌಂಟ್ರ್ ಹತ್ರ ಅವ್ರು ನಿಂತ್ಕೋಬಾರ್ದು, ಇವ್ರು ನಿಂತ್ಕೋಬಾರ್ದು, ಇವ್ನು ಯಾವನು ಹೇಳಲಿಕ್ಕೆ? ಅಲ್ಲ, ಏನು ಅತಿಥಿಗಳಂದ ತಕ್ಷಣ ಈ ರೇಂಜಿಗೆ ಓಡಾಡೋದು ಅಂತ. ಅಲ್ಲಿರುವಂಥವ್ರು ಎಲ್ಲರೂ ಕೂಡ ಹಂಗೆ ಇದ್ದಾರೆ. ಅಲ್ಲಿ ಮಾತಾಡಿದ್ರೆ ಗಿಲ್ಲಿ ಮಾತಾಡಬೇಕು, ಇಲ್ಲಾಂದ್ರೆ ಯಾವನೂ ಮಾತಾಡೋದು. ಎಲ್ಲರೂ ಒಳ್ಳೆ ಗುಲಾಮರ ರೀತಿಯಲ್ಲಿ ಆಡ್ತಿದ್ದಾರೆ. ಇವತ್ತಿನ ಎಪಿಸೋಡ್ ಯಾಕೆ ಇಷ್ಟು ಸಲೀಸಾಗಿ ಡಲ್ ಆಗಿ ಹೋಯ್ತು ಅಂತಂದ್ರೆ ಗಿಲ್ಲಿ ಒಂದು ಒಂದು ಜಾಸ್ತಿ ಕೌಂಟರ್ ಅಟ್ಯಾಕ್ ಕೊಳ್ಳೇ ಇಲ್ಲ, ಹೇಳಿದ್ದಕ್ಕೆಲ್ಲ ಸುಮ್ಮನೆ ತಲೆ ಬಾಗಿಸ್ಕೊಂಡಿದ್ದ. ಅಲ್ಲ, ಊಟ ಅವ್ನು ಮಾಡಬೇಕು, ಅವ್ನು ಮಾಡಬಾರ್ದು, ಯಾವಾಗ ಮಾಡಬೇಕು, ಈ ಅವನೊಬ್ಬನಿಗೆ ಏನಕ್ಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಇವರು? ಮತ್ತೆ ತಿರ್ಗಾ ಹೇಳ್ತಾರೆ ಗಿಲ್ಲಿ ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ. ಈ ನನ್ನ ಮಕ್ಕಳು ಬಂದಾಗಿಂದ ಅವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಊಟಕ್ಕೂ ತಿನ್ನೋ ಊಟಕ್ಕೂ ಕೂಡ ಕಲ್ಲಾಕ್ಬೇಕು. ಎಲ್ಲ ಚೆನ್ನಾಗೇ ಆಯ್ತಲ್ಲ, ಬ್ಯಾಚುಲರ್ ಪಾರ್ಟಿನಲ್ಲಿ ಚೆನ್ನಾಗಿ ಮಾತಾಡ್ದ, ಎಲ್ಲ ಆಯಿತು. ಅವನು ಗಿಲ್ಲಿನೂ ನಕ್ಕ, ಇವರು ನಕ್ಕರು, ಎಲ್ಲ ನಕ್ಕರು, ಮುಗಿಸ್ಬಿಡ್ಬೇಕಾಗಿತ್ತು ಅಲ್ಲಿಗೆನೆ. ಊಟಕ್ಕೂ ಕೈ ತಲೆ ಹಾಕ್ಬೇಕಿತ್ತು, ಅದು ಅನ್ನೆಸೆಸರಿ ಆಗಿ ಇದು ಅತಿ ಆಗಲ್ವಾ ಹಂಗಿದ್ರೆ? ಗಿಲ್ಲಿಗೆ ಯಾರ್ಯಾರು ಬೈತಿದ್ರೆ ಇವಾಗ ಹೇಳಿ ನೋಡೋಣ, ಗೆಸ್ಟ್ ಮಾಡುವಂಥ ಸರಿನಾ ಇದು? ನಿಜವಾಗ್ಲೂ ಥೂ ಕಚಡ ಥರ ಅನ್ಸುತ್ತೆ ಅನ್ಸುತ್ತೆ ನನಗೆ. ನಿಮ್ಗೆ ನಾಚಿಕೆ ಆಗಲ್ವಾ? ಕಂಟ್ರೋಲ್ ಮಾಡೋಕ್ಕಾಗಲ್ವಾ? ಹನ್ನೆರಡು ಜನ ಇದ್ದೀರಾ, ಅವನೊಬ್ಬನಿಗೆ ಹೇಳೋಕ್ಕಾಗಲ್ವಾ ನಿಮಗೆ? ಹಿಂಗೆ ಆದರೆ ನಾನು ನನ್ನ ಆಟ ತೋರಿಸ್ತೀನಿ ನಾಳೆ ಅನ್ನೋ ರೀತಿಯಲ್ಲಿ ಕಿರ್ಚಾಡುವಂಥದ್ದು, ಆಮೇಲೆ ಅಲ್ಲಿ ರಜತ್ ಜೊತೆಗೆ ಸೇರ್ಕೊಂಡು ನಗಾಡ್ಕೊಂಡು ಹೋಗುವಂಥದ್ದು. ಲೇ ಯಾವರಲ್ಲೋ ನೀವೆಲ್ಲ ಗೆಸ್ಟ್ಗಳ, ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ನೀವೆಲ್ಲ, ನೀವು ಗೆಸ್ಟ್ ಅಂತ ಬಂದಿರೋರು. ಟಾಸ್ಕ್ ಒಪ್ಕೊತೀನಿ, ಈ ಥರ ಟಾರ್ಚರ್ ಮಾಡುವಂಥದ್ದು. ಅದೇ ಹರ್ಕೊಂಡ್ರಿ ಮತ್ತೆ ಗಿಲ್ಲಿ ಮಾಡೋ ಟೈಮಲ್ಲಿ ಕೊಡಕ್ಕೆ ಅಂತ ನಿಂತ ಮೇಲೆ ತಗೊಳಕ್ಕೂ ತಾಕತ್ತಿರ್ಬೇಕು. ಅಂಡ್ ಇದೆಲ್ಲ ಆದ್ಮೇಲೆ ಅಲ್ಲಿ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆಗಿದ್ದಾದ್ಮೇಲೆ ಸೊ ಅಲ್ಲಿ ಮಂಜು ಹೇಳ್ತಾನೆ, ಅಶ್ವಿನಿ ಅವನು ಸಾರಿ ಕೇಳಲೇಬೇಕು ಅಂತ. ಅಂದ್ರೆ ಯಾರು ಗಿಲ್ಲಿ ಸಾರಿ ಕೇಳಬೇಕಂತೆ, ಯಾವ ವಿಚಾರಕ್ಕೂ ಗೊತ್ತಿಲ್ಲ, ಸಾರಿ ಕೇಳಬೇಕು, ಅದಕ್ಕೋಸ್ಕರ ನಾಲ್ಕು ಲೈನ್ ಬರ್ಕೊಂಡು ಬನ್ನಿ ಅಂತ ಹೇಳಿ ಅವ್ರನ್ನ ಕಳಿಸಿದ್ರು. ಸೊ ಅವಾಗ ಅವನು ಅದು ಕ್ಷಮೆನೂ ಕೂಡ ಕೇಳಿದಾಗ ಅಶ್ವಿನಿ ಹೇಳಿದ್ದ ಅಂತ ಹೇಳ್ಬಿಟ್ಟು ಬರ್ಕೊಂಡು ಬಂದು, ಸೊ ಮಂಗಾಟದಿಂದ ಹುಚ್ಚಾಟದಿಂದ ಸೊ ನಿಮಗೆ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಒಂದಿಬ್ಬರು ಮೂರು ಜನ ಕೇಳಿ ಸೊ ಅದನ್ನು ಕೂಡ ಕ್ಷಮೆನೂ ಕೇಳಿಸಿದ್ರು. ಸೊ ಇದಾದ್ಮೇಲೆ ಅಲ್ಲಿ ಮಂಜು ಕೇಳ್ತಾನೆ ಸ್ಪಂದನಾಗೆ, ಸ್ಪಂದನ ಈ ಆನೆ ಸೊಂಡಿಲು ಎತ್ತುತ್ತಾ ಅಂತ ಕೇಳ್ತಾನೆ. ಏನು ನಾರ್ಮಲ್ ಮಂಜು ಅಂತ ಅನ್ಬೇಕಾ ಮೆಂಟಲ್ ಮಂಜು ಅನ್ಬೇಕಂತ ಅರ್ಥ ಆಗಲಿಲ್ಲ ನನಗೆ. ಬ್ಯಾಚುಲರ್ ಪಾರ್ಟಿ ಮಾಡ್ಕೊಳ್ಳೋಕೆ ಇಲ್ಲಿಗೆ ಬಂದನ ಜನರ ಕೈಲಿ ಮುಗಿಸ್ಕೊಳ್ಳೋಕೆ. One of the worst bachelor party ಅಂತಂದ್ರೆ ಇದು ಇವಂದೇ ಇರ್ಬೇಕೇನಪ್ಪ. ಇಡೀ ರಾಜ್ಯ ಕೂತ್ಕೊಂಡು ನೋಡ್ತಾ ಐತೆ, ಹೊಗಳ್ತವ್ರ ಅವರಿಗೆ ಬೈತವ್ರ ಅಂತ ಇಲ್ಲಿ ಗೊತ್ತಾಗ್ತಿದೆ. ಆಶೀರ್ವಾದ ಬೇಕು ಅಂದ, ಆಶೀರ್ವಾದ ಕೊಡ್ತಾರ ನಿನಗೆ? ಅಯ್ಯೋ ದೇವ್ರೆ. ಅಂಡ್ ಇದೆಲ್ಲ ಆದ್ಮೇಲೆ ಅಲ್ಲಿ ಬಾತ್ರೂಮಲ್ಲಿ ಗಿಲ್ಲಿ ಗಡ್ಡ ಶೇವ್ ಮಾಡುವಂಥದ್ದು ಏನಕ್ಕಾಯ್ತು ಅಂತ ಅರ್ಥ ಆಗಲಿಲ್ಲ ನನಗೆ. ಆಮೇಲೆ ಅಲ್ಲಿ ಟ್ರಿಮ್ಮರ್ ತಂದು ಕೊಡ್ತಾನೆ ಗಿಲ್ಲಿ, ಅಲ್ಲಿ ಅವನದೇ ಒಂದು ಗಡ್ಡ ಸೇವ್ ಮಾಡಬೇಕು ಅಂತಂದಾಗ ಗಿಲ್ಲಿ ಶಾಕ್ ಆಗ್ತಾನೆ. ನಂದ ನಿಮ್ದಲ್ವಾ ನಿಮ್ಗಲ್ವಾ ಅಂತ ಕೇಳ್ದ ಅಲ್ಲಿ. ಅಂದ್ರೆ ಅವನಿಗೆ ಅವ್ನ ಪರ್ಮಿಷನ್ ಇಲ್ದಂಗೆ ಅವ್ನು ದಬ್ಬಾಳಿಕೆ ಮಾಡ್ಕೊಂಡು ಸೇವ್ ಮಾಡಿದಾನಂತ ಅನ್ನಿಸ್ತಾ ಇದೆ ಅಲ್ಲಿ. ವೀಕೆಂಡಲ್ಲಿ ಇವೆಲ್ಲ ಬರಬೇಕು. ಸುಮ್ಮನೆ ಅವನು ಸ್ಟಾರ್ಟಿಂಗ್ ಒಂದು ಎರಡು ದಿನ ಏನು ಕ್ವಾಟ್ಲೆ ಕೊಟ್ಟನಲ್ಲ ಅದ್ರ ಬಗ್ಗೆ ಮಾತ್ರ ಮಾತಾಡಿದ್ರೆ ಸರಿಗಿರಲ್ಲ, ಇದ್ರ ಬಗ್ಗೆ ಎಲ್ಲ ಮಾತಾಡಬೇಕು. ಹಾಂ, ಗಿಲ್ಲಿ ಅವ್ನ ಗಡ್ಡನ ಶೇವ್ ಶೇವ್ ಮಾಡುವಂಥ ಯಾವನ್ ಹೇಳಿರುವಂಥದ್ದು, ಇವನೇ ಮಾಡಿರುವಂಥದ್ದು ಮಂಜ, ಚೆನ್ನಾಗಾಗುತ್ತೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವನು ಒಪ್ಕೊಂಡ. ಏನಕ್ಕೆ ಒಪ್ಕೊಂಡ ಗೊತ್ತಿಲ್ಲ ನನಗೆ, ಕನ್ವಿನ್ಸ್ ಮಾಡಿದ್ನ ಅಥವಾ ದಬ್ಬಾಳಿಕೆ ಮಾಡಿ ಶೇವ್ ಮಾಡಿದ್ನ ಮಂಜ ಅಂತ ಗೊತ್ತಿಲ್ಲ ನನಗೆ. ಏನು ಗುರು ಇದು? ಇದು ಸಭ್ಯ ಅಸಭ್ಯದಲ್ಲಿ ಬರೋದಿಲ್ಲ ಬರೋದಿಲ್ವಾ ಬಿಗ್ ಬಾಸ್? ಯಾವನ ಕಿತ್ತೋಗಿರೋ ಬಿಗ್ ಬಾಸ್ ಇವನು. ಅಂಡ್ ಇದೆಲ್ಲ ಆದ್ಮೇಲೆ ಅಲ್ಲಿ ಗಿಲ್ಲಿ ಏನು ಮಾಡ್ತಾನೆ, ಊಟ ಮಾಡೋ ಟೈಮಲ್ಲಿ ಗೆಸ್ಟ್ಗಳು ಸೊ ಊಟ ಸರ್ವ್ ಮಾಡ್ಲಿಕ್ಕೆ ಅಂತ ಹೋಗ್ತಾನೆ. ಅಲ್ಲೂ ಕೂಡ ಅಷ್ಟೇ, ಇವರೆಲ್ಲ ಸೇರ್ಕೊಂಡು ಅವನಿಗೆ ಆಡ್ಕೊಂತಿದ್ದಾರೆ. ಅವನು ರಾಜರಾಜ ವರ್ಮ ಅನ್ಬೇಕಂತೆ ಅದನ್ನ ಎರಡು ಮೂರು ಸಾರಿ ಹೇಳಿಸಿ ಹೇಳಿಸಿ ಸೊ ಅಲ್ಲಿ ಅವ್ನು ಫನ್ ಆಗಿ ಅವನ್ನ ಒಂದು ರೀತಿಯಲ್ಲಿ ಗೇಲಿ ಮಾಡೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಒಬ್ಬ ಸ್ಟಾಫ್ ಜೊತೆಗೆ ಹಿಂಗೆ ನಡ್ಕೊಂತಾರೆ ಅವನಾದ್ರೂ. ಇದು ಬಿಗ್ ಬಾಸ್ ಪ್ಯಾಲೇಸ್ ಅಂತೆ, ಥರ್ಡ್ ಕ್ಲಾಸ್ ಪ್ಯಾಲೇಸ್ ಇದು, ಥರ್ಡ್ ಕ್ಲಾಸ್ ಗೆಸ್ಟ್ಗಳು. ಅಂಡ್ ಇದಾದ್ಮೇಲೆ ಗಿಲ್ಲಿನ ಒಂದು ರೀತಿಯಲ್ಲಿ ಮಾಡೆಲ್ ವೇಷ ಅನ್ನೋ ಆ ರೀತಿಯಲ್ಲಿ ಹಾಕ್ತಾರೆ. ಸ್ಪಂದನ ಕೂಡ ಅಲ್ಲಿ ಹುಡುಗನ ರೀತಿಯಲ್ಲಿ ರೆಡಿ ಆಗಿರ್ತಾರೆ. ಸೊ ಇದು ಯಾರ್ದು ಐಡಿಯಾನೋ ಗೊತ್ತಿಲ್ಲ ಅವರು, ಕೆಟ್ಟ ದರಿದ್ರವಾಗಿತ್ತು. ಆ್ಯಂಡ್ ಅಲ್ಲಿ ಗಿಲ್ಲಿ ಏನೋ ಮಾಡ್ದ, ಬಟ್ ನನಗೆ ಅದು ಇಷ್ಟ ಆಗಲಿಲ್ಲ. ಜೊತೆಗೆ ಅಲ್ಲಿ ರಘು ಕೂಡ ಹೇಳ್ತಾ ಇದ್ದ, ಇದೊಂದು ನನಗೆ ಇಷ್ಟ ಆಗ್ತಿಲ್ಲ ಸೊ ಅಂತ ಹೇಳಿದಾಗ ನಾನೇನಾದರೂ ಆಗಿದ್ರೆ ಇದನ್ನ ಮಾಡ್ತಾನೆ ಇರಲಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ದ. ಬಟ್ ಅಲ್ಲಿ ಅಶ್ವಿನಿ ಎಲ್ಲ ಹೇಳಿದ್ರು, ಇಲ್ಲ ಅವನಿಗೆ ಒಪ್ಪಿಗೆ ಇದೆ, ಅವನು ಓಕೆ ಅಂತ ಹೇಳಿದ್ದಾನೆ ಅಂತಂದಾಗ ಸೊ ಅಲ್ಲಿ ರಘು ಕೇಳ್ತಾನೆ, ನಿನಗೆ ಓಕೆ ಏನೋ ಅಂತ ಕೇಳಿದಾಗ ಅವ್ನು ಓಕೆ ಅಣ್ಣ ಅಂತ ಹೇಳ್ಬಿಟ್ಟು ಅವನು ಒಪ್ಕೊಂಡ. ಏನಕ್ಕೆ ಒಪ್ಕೊಂಡೋ ಗೊತ್ತಿಲ್ಲ, ಅಥವಾ ಹೆದ್ರಿಬಿಟ್ಟು ಒಪ್ಕೊಂಡ ಪಾಯಿಂಟ್ಸ್ ಕೊಡಲ್ಲ ಅದು ಇದು ಅಂತ I don't know, but ಒಪ್ಕೊಂಡಿದ್ದಾನೆ ಏನೋ ಅಂತ ಅರ್ಥ ಆಗಲಿಲ್ಲ ನನಗೆ. ಅದ್ರ ಮಧ್ಯೆ ಅಲ್ಲಿ ಏನು ಫೋಟೋಶೂಟ್ ರೀತಿಯಲ್ಲಿ ಎಲ್ಲ ಮಾಡ್ತಾಯಿದ್ರು ಇವರು ಸ್ಟಾಫ್ಗಳೆಲ್ಲ, ಅವ್ರಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನೋ ರೀತಿಯಲ್ಲಿ. ಅಲ್ಲಿ ತನು ಕುತ್ಕೊಂಡು ಹೇಳ್ತಾನೆ, ಅವ್ರ ಫ್ರೆಂಡ್ ಇದ್ದಾನಲ್ಲ ತ್ರಿವಿಕ್ರಮು ಮತ್ತು ಚೈತ್ರ, ಇನ್ನೊಬ್ಳು ಮೋಕ್ಷಿತ, ಅವ್ರ ಜೊತೆ ಕುತ್ಕೊಂಡ್ಬಿಟ್ಟು ಅಲ್ಲಿ ಧನು ಹೇಳ್ತಾನೆ ಒಳ್ಳೆ ಫ್ರೆಂಡ್ಸ್ ರೀತಿಯಲ್ಲಿ. ಸೊ ಅವ್ನು ಮಾಡೆಲ್ ಅಂತೆ, ಅವನು ಆ ಸೊಂಟ ನೋಡ್ತಿದ್ರೆ ಮರುದಿನ ಊಟ ಹೋಗಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾನೆ. ಯಾಕೆ ಅವಾಗ ಗೊತ್ತಾಗ್ಲಿಲ್ವಾ ತ್ರಿವಿಕ್ರಮ್ಗೆ ಇವನ್ ಪಕ್ಕದಲ್ಲಿ ಕೂತ್ಕೊಂಡು ಅವನು ಗೆಸ್ಟಾ ಸ್ಟಾಫ್ ಅನ್ನೋ ರೀತಿಯಲ್ಲಿ? ಯಾಕೆ ನೀವು ನೀವು ಫ್ರೆಂಡ್ಗಳಲ್ವಾ, ನಡೆಯುತ್ತೆ. ಅದೇ ಗಿಲ್ಲಿ ಬಂದು ಕೂತ್ಕೊಂಡಿದ್ರೆ ಇಬ್ಬರು ಸೋಡಿಸ್ತಾ ಇದ್ರಿ ಅಲ್ವಾ?
ಒಬ್ಬನಿಗೊಂದು ನ್ಯಾಯ, ಇನ್ನೊಬ್ಬನಿಗೊಂದು ನ್ಯಾಯ, ಇದೇ ಬಿಗ್ ಬಾಸ್. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್ ಯಾರ ಹತ್ರ ಇದೆ, ಸೊ ಅವರು ಕ್ಯಾಪ್ಟನ್ಸಿ ಆಯ್ಕೆಗೆ ಆಯ್ಕೆ ಆಗ್ತಾರೆ ಅಂತ ಹೇಳ್ಬಿಟ್ಟು ಸೊ ಅಲ್ಲಿ ಯಾರ್ಯಾರು ಅತಿ ಹೆಚ್ಚು ಪಾಯಿಂಟ್ಸ್ಗಳಿದ್ದಾವೆ ಸೊ ಅವರ ಒಂದು ಕೌಂಟಿಂಗ್ ನಡೆಯುತ್ತೆ. ಅದರಲ್ಲೂ ಮುಖ್ಯವಾಗಿ ಬಿಗ್ ಬಾಸ್ ಅವರು ಆಲ್ರೆಡಿ ಅಲ್ಲಿ ಕೌಂಟ್ ಮಾಡಿರೋದ್ರಿಂದ ಸೊ ಅಲ್ಲಿ ಅಭಿ, ಧನುಷ್, ರಘು ಆ್ಯಂಡ್ ಸೂರಜ್ ಅವರು ಸೊ ಈ ನಾಲ್ಕು ಜನ ಕ್ಯಾಪ್ಟನ್ಸಿ ಒಂದು ಆಟಕ್ಕೆ ಸೊ ಆಯ್ಕೆ ಆಗಿರ್ತಾರೆ. ಬಟ್ ಇಲ್ಲಿ ಐದನೇ ಕಂಟೆಸ್ಟೆಂಟ್ ಆಗಿ ಆಯ್ಕೆ ಮಾಡಬೇಕು ಅಂತಂದರೆ ಇಲ್ಲಿ ಟೈ ಆಗುತ್ತೆ. ಸ್ಪಂದನ ಆ್ಯಂಡ್ ರಾಶಿಕಾ ಒಂದು ಅವ್ರ ಮಧ್ಯೆ ಸೊ ಟೈ ಆಗುತ್ತೆ, because ಇಬ್ಬರ ಹತ್ರನೂ ಕೂಡ ಸೇಮ್ ಪಾಯಿಂಟ್ಸ್ ಇರುತ್ತೆ. ಸೊ ಅವಾಗ ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ ಅಂದರೆ ಒಂದು ಚಟುವಟಿಕೆ ಕೊಡ್ತಾರೆ. ಚಟುವಟಿಕೆ ಇದು ನನಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ ಗುರು. ಅಗೇನ್ ರಾಶಿಕಾಗೆ ತಿರ್ಗಾ ನನ್ನ ಪ್ರಕಾರ ಮೋಸ ಆಯಿತು ಅಂತ ನನಗನ್ಸುತ್ತೆ. ಆ್ಯಂಡ್ ಅವ್ರ ಕೆಲಸದ ಆಧಾರದ ಮೇಲೆ ಪಾಯಿಂಟ್ಸ್ಗಳು ಕರೆಕ್ಟಾಗಿ ಈಕ್ವಲ್ ಆಗಿ ಸಿಕ್ಕಿದೆ. ಬಟ್ ಅದು ಮ್ಯಾನೇಜರ್ ಆಗಿ ನೋಡಿರೋದನ್ನೇ ಕೊಟ್ಟಿದೆ ನನ್ನ ಮೇಲೆ. ಇಬ್ಬರು ಕೂಡ ಒಂದೇ ಲೆವೆಲಲ್ಲಿ ಕೆಲಸ ಮಾಡಿರ್ತಾರೆ. ಬಟ್ ಇಲ್ಲಿ ಏನಾಯಿತು ಅಂತಂದರೆ ಯಾರ್ಯಾರು ಕ್ಯಾಪ್ಟನ್ಸಿ ಒಂದು ಓಟದಿಂದ ಔಟ್ ಇದ್ದಾರೆ, ಸೊ ಅವರ ಒಂದು ಪಾಯಿಂಟ್ಸ್ಗಳನ್ನು ಸೊ ಈ ಇಬ್ಬರಲ್ಲಿ ಯಾರಿಗಾರು ಒಬ್ರಿಗೆ ಕೊಡಬೇಕು ಅಂತ ಅಲ್ಲಿ ಬಿಗ್ ಬಾಸ್ ಹೇಳುವಂಥದ್ದು. ಸೊ ಅವಾಗಲೂ ಕೂಡ ಆಲ್ಮೋಸ್ಟ್ ಇಬ್ಬರನ್ನ ಬಿಟ್ಟರೆ ಇನ್ನೆಲ್ಲರೂ ಕೂಡ ಚೂಸ್ ಮಾಡಿರುವಂಥದ್ದು ಸ್ಪಂದನನೇ. ಅದರಲ್ಲಿ ಕೆಲವೊಂದು ನಾವು ಆಲ್ರೆಡಿ ನಿರೀಕ್ಷೆ ಮಾಡಿದ್ವಿ. ಒಂದು ಅಶ್ವಿನಿ ಆದ್ರಾಗಿರ್ಬೋದು, ಕಾವ್ಯ ಆದ್ರಾಗಿರ್ಬೋದು, ಜಾನ್ವಿ ಆದ್ರಾಗಿರ್ಬೋದು ಆ್ಯಂಡ್ ಧ್ರುವಂತು ಕೂಡ ಅಷ್ಟೇ. ಸೊ ಎಲ್ಲರೂ ಕೂಡ ಖಂಡಿತವಾಗ್ಲೂ ಸ್ಪಂದನಗೆ ಕೊಡ್ತಾರೆ ಅನ್ನೋದಕ್ಕಿಂತ ರಾಶಿಕಾ ಕೊಡಲ್ಲ ಅನ್ನೋವಂಥದ್ದು ನನಗೆ ಗೊತ್ತಾಗಿತ್ತು. ಸೊ ಅಲ್ಲಿ ಸರ್ಪ್ರೈಸಿಂಗ್ ಅನ್ಸಿರುವಂಥದ್ದು ನನಗೆ ರಕ್ಷಿತಾ ಕೊಡ್ತಾರೆ ಅಂತ ಗೊತ್ತಿತ್ತು. ಆ್ಯಂಡ್ ಮಾಳು ನನಗೆ ಸರ್ಪ್ರೈಸಿಂಗ್ಲಿ ರಾಶಿಕಾ ಕೊಟ್ಟಿರುವಂಥದ್ದು ಸರ್ಪ್ರೈಸ್ ಆಯಿತು. ಬಟ್ ಅವ್ನು ಕೊಟ್ಟ ಕೆಲಸ ಮಾಡಿದ್ದಾರೆ ಹಾಗೆ ಹೇಗೆ ಅಂತ ಒಂದು ಕೊಟ್ಟಿರುವಂಥದ್ದು. ಆ್ಯಂಡ್ ಗಿಲ್ಲಿ ಕೂಡ ನಾನು ರಕ್ಷ ರಾಶಿಕಾ ಕೊಡ್ತಾನೆ ಅಂತ ಅನ್ಕೊಂಡಿದ್ದೆ, ಇಲ್ಲ ಅಲ್ಲಿ ಸ್ಪಂದನ ಕೊಟ್ಟ ಕಾರಣ ಕೊಟ್ಟಿರುವಂಥದ್ದು ರಿಸೆಪ್ಷನಿಸ್ಟು ಮತ್ತು ಆ ಒಂದು ಏನು ಹಾಸ್ಪಿಟಾಲಿಟಿ ಅಂತ ಅನ್ಸುತ್ತಲ್ಲ, ಸೊ ಅದನ್ನ ಎರಡು ಕಡೆ ನೋಡ್ಕೊಂಡಿದ್ರಿಂದ ಸೊ ಸ್ಪಂದನ ಕೊಟ್ಟರು ಅಂತ ಅನ್ಸುತ್ತೆ. ಅದು ರಾಶಿಕಾಗ ಅದು ಹೆಂಗಾಗುತ್ತೋ ಪಾಪ ಗೊತ್ತಿಲ್ಲ ಪಾಪ. ಪ್ರತಿ ಟೈಮಲ್ಲೂ ಕೂಡ ಏನಾದರೂ ಒಂದು ಸಿಗಬೇಕು ಅಂದಾಗ್ಲೇ ಸೊ ಅದು ಏನಾದರೂ ಒಂದಾಗಿ ತಪ್ತಾನೆ ಇರುತ್ತೆ. ಅದು ಮನೆಯವ್ರ ಡಿಸಿಷನ್ ಮೇಲೇ ತಪ್ತಾ ಇರುವಂಥದ್ದು. ಪ್ರತಿ ಟೈಮಲ್ಲೂ ಕೂಡ ಸಿಗ್ತಾ ಇಲ್ಲ. ಅಲ್ಲಿ ಬೇಜಾರು ಮಾಡ್ಕೊಂಡಿದ್ರು ರಾಶಿಕಾ, ಖಂಡಿತವಾಗ್ಲು ಯಾವನಿಗೆ ಆದರೂ ಬೇಜಾರಾಗುತ್ತೆ. ಸೊ ಇವಾಗ ಹೇಳ್ಬೋದು ಸಿಂಪತಿಗೆ ಅಳ್ತಿದ್ಲ ಅಳ್ ಅಳ್ತಿದ್ದಾಳೆ, ಹಾಗೆ ಅಳ್ತಿದ್ದಾಳೆ. ಇಲ್ಲ ಗುರು, ನಾವು ಬಂದಾಗಿಂದ ನೋಡ್ತಾ ಇದ್ದೀನಲ್ಲ, ಸೊ ಆಲ್ಮೋಸ್ಟ್ ಸಿಕ್ಸ್ಟಿ ಡೇಸ್ ಆಗಿದೆ. ಸುಮಾರು ಟೈಮಲ್ಲಿ ಅವಳಿಗೆ ಇನ್ನೇನು ಏನೋ ಒಂದು ಆಗಬೇಕು ಅಥವಾ ಅವಳ ಒಂದು ಇದ್ರ ಬಲದ ಮೇಲೆ ಟಾಸ್ಕ್ ಗೆದ್ದು ಆಡಬೇಕು ಅಂದಾಗ್ಲೇ ಮಧ್ಯದಲ್ಲಿ ಏನಾದರೂ ಒಂದು ತೊಡಕು ಬಂದ್ಬಿಡುತ್ತೆ. ಅವ್ರಿಗೆ ಸ್ಪರ್ಧಿಗಳಿಗೆ ಏನಾದರೂ ಒಂದು ಚೂಸ್ ಮಾಡ್ಲಿಕ್ಕೆ ಹೇಳ್ತಾರೆ ಅಥವಾ ಏನೋ ಒಂದು ತೊಡಕು ಬಂದ್ಬಿಡುತ್ತೆ, ಗೊತ್ತಿಲ್ಲ. ನಂಗೆ ನಿಜವಾಗ್ಲೂ ಪಾಪ ಅಂತ ಅನ್ಸುತ್ತೆ ಅವಳು ಹಾಕುವಂಥ ಎಫರ್ಟ್ಗೆ. ಸುಮಾರು ಒಂದು ಎರಡು ವಾರದಿಂದ ಎಲ್ಲೂ ಕೂಡ ಅನ್ನೆಸೆಸರಿಯಾಗಿ ಕಿರ್ಚಾಟ ಇಲ್ಲ, ಏನೂ ಇಲ್ಲ. ಬಟ್ ಆದರೂ ಕೂಡ ಕಣ್ಣೀರು ಬೇರೆ ಹಾಕ್ಬಿಟ್ಲಿ ಇವತ್ತು ಬಾತ್ರೂಮಲ್ಲಿ ಸೂರಜ್ ಎದುರುಗಡೆಗೆ. ಯಾವನಿಗೆ ಅಲ್ಲಿ ಬೇಜಾರು ಆಗೇ ಆಗುತ್ತೆ. ಸ್ಪಂದನ ಪರ್ಫಾರ್ಮ್ ಮಾಡಿದಾಳೆ, ಎಲ್ಲ ಮಾಡಿದಾಳೆ, ಒಪ್ಕೊಂತೀನಿ. ಬಟ್ ಬಿಗ್ ಬಾಸ್ ಅವ್ರು ಅಟ್ಲೀಸ್ಟ್ ಅವ್ರ ಇಬ್ಬರ ಮಧ್ಯೆ ಏನಾದರೂ ಒಂದು ಚಟುವಟಿಕೆ ಕೊಡಬೇಕಾಗಿತ್ತು. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ರಾಶಿ ಆ್ಯಂಡ್ ಸ್ಪಂದನ ಅಂತ ಬಂದಾಗ ಸೊ ಅಲ್ಲಿ ಸ್ಪಂದನಾಗಿನ ಜಾಸ್ತಿ ಕಾಯಿನ್ ಸಿಗುವಂಥದ್ದು. ಸೊ ಇದಾ ಇದರ ಆಧಾರದ ಮೇಲೆ ಸೊ ಐದು ಜನ ಅಲ್ಲಿ ಕಂಟೆಸ್ಟೆಂಟ್ಗಳು ಸೊ ಅಲ್ಲಿ ಕ್ಯಾಪ್ಟನ್ಸಿ I ಟಾಸ್ಕ್ಗೆ ಆಯ್ಕೆ ಆಗಿರ್ತಾರೆ. ಒಂದಿಲ್ಲಿ ಟ್ವಿಸ್ಟ್ ಏನು ಅಂತಂದರೆ ಸೊ ಕ್ಯಾಪ್ಟನ್ಸಿ ಟಾಸ್ಕ್ ಆಟ ಆಡಲಿಕ್ಕೆ ಇವರಿಗೆ ಒಂದು ಐದು ಜನರ ಒಂದು ಬೆಂಬಲ ಬೇಕಾಗುತ್ತೆ. ಆ ಐದು ಜನರು ಯಾರು ಅಂತಂದರೆ ಬಂದಿರುವಂಥ ಗೆಸ್ಟ್ಗಳು. ಸೊ ಗೆಸ್ಟ್ಗಳಿಗೆ ಒಂದು ಮನವೊಲಿಸಿ ಸೊ ಅವರ ಒಂದು ಬೆಂಬಲಿಗರಾಗಿ ಆಡಲಿಕ್ಕೆ ಮನವೊಲಿಸಬೇಕಾಗುತ್ತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಸ್ಪಂದನಾಗಿ ಆಡುವಂಥದ್ದು ರಜತ್ ಅವರು, ಆ್ಯಂಡ್ ರಘುಗೆ ಆಡುವಂಥದ್ದು ಮೋಕ್ಷಿತ, ಧನುಗೆ ಆಡುವಂಥದ್ದು ತ್ರಿವಿಕ್ರಮ್, ಆ್ಯಂಡ್ ಸೂರಜ್ಗೆ ಆಡುವಂಥದ್ದು ಮಂಜು ಮಂಜು ಅವರು ಆಡ್ತಾರೆ. ಆಮೇಲೆ ಅಭಿಗೆ ಚೈತ್ರ ಅವರು. ಸೊ ಚೈತ್ರ ಅಂತ ನೆನೆಸ್ಕೊಂಡಾಗಲೇ ಚೈತ್ರನ ಹೇಳ್ಬಿಟ್ಲು, ನೀವು ಮರ್ತು ಬಿಡಿ ಆಸೆನ ಕ್ಯಾಪ್ಟನ್ ಆಗುವಂಥದ್ದು, ಆಲ್ರೆಡಿ ಒಂದ್ಸರಿ ಆಗಿದ್ರಲ್ಲ ಸಾಕು ಬಿಟ್ಬಿಡಿ ಅಂತ ಹೇಳಿದ್ಲು. ಅಂದರೆ ಅವಳಿಗೆ ಮೇಲೆ ಅವಳಿಗೆ ಕಾನ್ಫಿಡೆನ್ಸ್ ಇಲ್ಲ. ಓಕೆ, ಅದಾದಮೇಲೆ ಟಾಸ್ಕ್ ಏನೋ ಶುರು ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ರು ಆಲ್ಮೋಸ್ಟ್ ಎಲ್ಲರೂ ಕೂಡ. ಅಲ್ಲಿ ಚೈತ್ರ ಬಿಟ್ಟರೆ ಇನ್ನು ಮಿಕ್ದವರೆಲ್ಲರೂ ಕೂಡ ತುಂಬ ಚೆನ್ನಾಗೇ ಮಾಡಿದ್ರು. ಅಲ್ಲಿ ಏನು ಆ ಬಿಲ್ಲೆಗಳನ್ನ ತಂದು ಕೊಡಬೇಕಾಗಿತ್ತು ಐದನ್ನ. ಸೊ ಎಲ್ಲರೂ ಕೂಡ ಸ್ವಲ್ಪ ಚೆನ್ನಾಗಿ ಆಡಿದ್ರು. ಆ್ಯಂಡ್ ಉಸ್ತುವಾರಿ ಕೂಡ ತುಂಬ ಚೆನ್ನಾಗಿತ್ತು. ಒಂದ್ಸರಿ ಅಲ್ಲಿ ನಮ್ಮ ಯಾರು ಮಂಜಣ್ಣ ಸೊ ಕಾಲು ಕೆಳಗಡೆ ಇರ್ತಾನೆ, ಬಟ್ ಇಟ್ಟಿಲ್ಲ ಇಟ್ಟಿಲ್ಲ ಅಂತಾನೆ. ಅಶ್ವಿನಿ ಕೂಡ ಇಟ್ಟಿಲ್ಲ ಅಂತ ಹೇಳಿದ್ಲು. ಬಟ್ ಅಲ್ಲಿ ನಮ್ಮ ಗಿಲ್ಲಿ ನೋಡಿದ್ದ, ಇಲ್ಲ ಅದು ಕಾಲು ಕೆಳಗಡೆ ಹೋಗಿದೆ, ಇನ್ನೊಂದ್ಸರಿ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳಿದಾಗ ಸೊ ಅಲ್ಲಿ ತಿರ್ಗಾ ಸ್ಟಾರ್ಟ್ ಮಾಡ್ತಾನೆ. ಅದು ಕರೆಕ್ಟಾಗಿ ಮಾಡ್ದ ಉಸ್ತುವಾರಿ ಅಂತ ನನಗನ್ನಿಸ್ತು. ನನಗೆಲ್ಲೋ ಅನಿಸ್ತಾ ಇದೆ ಸೂರಜ್ ಅಂತ ಬಂದಾಗ ಟಾಸ್ಕ್ ಒಂದು ವೀಕ್ ಪಾಯಿಂಟ್ ಅಂತ ಅನಿಸುತ್ತೆ. ಸೊ ಎರಡು ಮೂರು ಟಾಸ್ಕಲ್ಲಿ ಅವನು ಫೇಲ್ ಆಗಿದ್ದಾನೆ ಈ ಥರ ಆಡೋದ್ರಲ್ಲಿ. ಸೊ ಮೇ ಬಿ ಒಂದು ಟಾಸ್ಕ್ ಎಲ್ಲೋ ಮೈನಸ್ ಪಾಯಿಂಟ್ ಅಂತ ಅನಿಸುತ್ತೆ. ಒನ್ ಟೈಮಲ್ಲಿ ಅಲ್ಲಿ ರಘು ಕಂಪ್ಲೀಟ್ ಮಾಡೋ ಹಂತಕ್ಕೆ ಬಂದಿದ್ದ. ಸೊ ಬಟ್ ಅಲ್ಲೂ ಕೂಡ ಅಗೇನ್ ಆಗಲಿಲ್ಲ, ಕೆಳಗಡೆ ಬೀಳ್ತಾ ಇತ್ತು. ಆ್ಯಂಡ್ ಸ್ಪಂದನ ಕೂಡ ಟ್ರೈ ಮಾಡಿದ್ರು, ಬಟ್ ಆಗಲಿಲ್ಲ. ಧನುಷ್ ಎರಡು ಮೂರು ಸಾರಿ ಬಿದ್ದರೂ ಕೂಡ ಆ್ಯಂಡ್ ಬ್ಯಾಲೆನ್ಸ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಮಾಡ್ದ ಅಂತಲೇ ಹೇಳ್ಬೋದು. ಆ್ಯಂಡ್ ಎರಡನೇ ಸಾರಿ ಕ್ಯಾಪ್ಟನ್ ಆಗಿದ್ದಾನೆ. ಇಲ್ಲಿವರೆಗೂ ಆಗಿರುವಂಥ ಕ್ಯಾಪ್ಟನ್ಗಳಲ್ಲಿ ರಘು ಒಂದು ಸ್ವಲ್ಪ ಏನೋ ಅಲ್ಪ ಸ್ವಲ್ಪ ಓಕೆ ಅಂದರೂ ಕೂಡ ಇನ್ನು ಮಿಕ್ದವ್ರು ಯಾರು ಕೂಡ ಅಂತ ಒಂದು ಕ್ಯಾಪ್ಟನ್ಸಿ ಅನ್ನುವಂಥದ್ದು ಏನು ಅನ್ನೋದನ್ನ ತೋರಿಸೇ ಇಲ್ಲ ಯಾರು ಕೂಡ. ಓಕೆ, ಸೊ ಇವಾಗಾದ್ರೆ ಏನು ಮಾಡ್ತಾನೆ ಅನ್ನೋದು ನೋಡೋಣ. ಆ್ಯಂಡ್ ಇವತ್ತಿನ ಎಪಿಸೋಡ್ ಸ್ವಲ್ಪ ಡಲ್ ಆಗಿತ್ತು. ಆ್ಯಂಡ್ ಮೇ ಬಿ ನನ್ನ ಒಂದು ರಿವ್ಯೂ ಕೂಡ ಡಲ್ ಆಗಿತ್ತು ಅಂತ ಅನಿಸುತ್ತೆ, because voice ಬೇರೆ ಗಂಟ್ಲು ಕುತ್ಕೊಂಡ್ಬಿಟ್ಟಿದೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ವಿಷಯಗಳಿತ್ತು ಇವತ್ತಿನ ಒಂದು ಕೆಲವು ವಿಚಾರದಲ್ಲಿ ಟಾರ್ಚರ್ ಅಂತೂ ಕೊಟ್ಟಿದ್ದಾರೆ. ಸೊ ಅದನ್ನು ಗಿಲ್ಲಿ ಅದನ್ನು ತಡ್ಕೊಂಡಿದ್ದಾನೆ. ಸೊ ಅದಕ್ಕೋಸ್ಕರನೇ ಅವನು ಯಾವುದೋ ಎಪಿಸೋಡಲ್ಲಿ ಹೈಲೈಟ್ ಆಗಲಿಲ್ಲ. ಬಟ್ ವೀಕೆಂಡಲ್ಲಿ ಸುದೀಪ್ ಸರ್ ಯಾವುದ್ರ ಮೇಲೆ ಈ ಒಂದು ಪಂಚಾಯತಿ ಮಾಡ್ತಾರೆ ಅನ್ನೋದು ನೋಡೋಣ. ಯಾಕಂದರೆ ಕೌಂಟ್ರ್ ಕ್ವಶನ್ ಕೇಳಲಿಕ್ಕೆ ಅಥವಾ ಆನ್ಸರ್ ಹೇಳಲಿಕ್ಕೆ ಇವರು ಗೆಸ್ಟ್ ಅಂತೂ ಇರಲ್ಲ. ಸೊ ಅಲ್ಲಿ ಯಾವ ರೀತಿಯಲ್ಲಿ ಮೇ ಬಿ ಬೈಯೋದಂದರೆ ಇವರಿಗೆ ಬೈತಾರೆ, ಯಾರಿಗೆ ನಮ್ಮ ಕಂಟೆಸ್ಟೆಂಟ್ಗಳಿಗೆ ಬೈಯುವಂಥದ್ದು. ಸೊ ಸದ್ಯಕ್ಕೆ ಈ ವಿಡಿಯೋದ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.